ಹಾಯ್ ಫ್ರೆಂಡ್ಸ್, ಇಂದಿನ ಕಥಾ ಸಮಯಕ್ಕೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ಒಂದು ಕತೆ ಹೇಳಬೇಕು. ಇದನ್ನು ನಮ್ಮ ಸಿದ್ಧಗಂಗೆ ಸ್ವಾಮೀಜಿಯವರು, ಅಂದರೆ ಇತ್ತೀಚಿನ ಕಿರಿಯ ಸ್ವಾಮೀಜಿಯವರು ಒಂದು ಕಡೆ ಭಾಷಣದಲ್ಲಿ ಇದೊಂದು ಕತೆ ಹೇಳ್ತಾಯಿದ್ರು. ನಂಗೆ ತುಂಬ ಇಷ್ಟ ಆಯಿತು, ಅದಕ್ಕೆ ನಿಮ್ಮ ಜೊತೆನೂ ಹಂಚ್ಕೊಳ್ಳೋಣ ಅಂತ ನಾನು ಅದನ್ನು ಹೇಳ್ತಾಯಿದ್ದೀನಿ. ಒಂದು ಊರಿನಲ್ಲಿ ಒಬ್ಬಂಗೆ ಭಕ್ತ, ಅವನು ಅಂದರೆ ಅತಿಯಾದ ದೇವರ ಭಕ್ತ. ಅವನಿಗೆ ಒಂದು ಸಲ ಅನಿಸುತ್ತಂತೆ, ಅಪರೂಪವಾಗಿರುವಂಥ ತುಂಬ ಸುಂದರವಾದಂಥ ಒಂದು ಹೂವನ್ನು ನಾನು ದೇವರಿಗೆ ಅರ್ಪಣೆ ಮಾಡಬೇಕು, ಎಲ್ಲಿ ತರಲಿ ಅಂತೆಲ್ಲ ಯೋಚನೆ ಮಾಡಿ ತುಂಬ ಕಡೆ ಹುಡುಕಿ ಮಾಡಿ ಎಲ್ಲ ಮಾಡಿ ಒಂದು ಹೂವನ್ನ ತೊಗೊಂಡು ಬರ್ತಾನೆ. ತೊಗೊಂಬಂದು ಅದನ್ನೊಂದು ಸುವರ್ಣ ಪಾತ್ರೆ ಒಳಗೆ ಹಾಕಿ ಇಟ್ಟು ಅದಕ್ಕೆಲ್ಲ ಪೂಜೆ ಮಾಡಿ ಎಲ್ಲ ಮಾಡ್ತಾನೆ. ಅದು ಮೊಗ್ಗು ತಂದಿರ್ತಾನೆ. ಅದನ್ನೆಲ್ಲ ಅರಳೋಗಿರುತ್ತಂದರೆ ಬೇಗ ಬಾಡೋಗ್ಬಿಡುತ್ತೆ, ಅಟ್ಲೀಸ್ಟು ಮೊಗ್ಗು ತಂದರೆ ನಿಧಾನವಾಗಿ ಅರಳಿ ಇದಾಗದ ಪೂಜೆಗೆ ಚೆನ್ನಾಗಿರುತ್ತೆ ಅಂಥೇಳಿ ಮೊಗ್ಗನ್ನೇ ತಂದಿರ್ತಾನೆ. ತಂದು ಅದನ್ನೆಲ್ಲ ಇಟ್ಟು ಪೂಜೆ ಮಾಡಿ ಎಲ್ಲ ಮಾಡಿ ದೇವ್ರಿಗೆ ಇನ್ನೇನು ಅರ್ಪಣೆ ಮಾಡಬೇಕು ನಾಳೆ ದಿವಸ ಅಂತ ಅಂದ್ಕೊಂಡು ಬೆಳಗ್ಗೆ ಎದ್ದು ನೋಡ್ತಾನೆ. ನೋಡಿದ್ರೆ ಅದು ಅರಳೇ ಇಲ್ಲ. ಇವನು ಏನೋ ಸ್ವಲ್ಪ ಅರಳುತ್ತೆ ನೋಡೋಣ ಅಂತ ಕಾಯ್ಕೊಂಡಿರ್ತಾನೆ ಇರ್ತಾನೆ ಇರ್ತಾನೆ. ಎಷ್ಟು ಕಾದ್ರೂ ಅದು ಅರಳೋದೇ ಇಲ್ಲ. ಆಗ ಯಾಕೆ ಹೀಗಾಯ್ತಪ್ಪ ದೇವರೇ, ಏನು ತಪ್ಪಾಯಿತು ನನ್ನಿಂದ ಅಂತ ಹೀಗೇ ಅಂದ್ಕೋತಾ ಇರ್ತಾನಂತೆ. ಆಗ ಹೂವೇ ಹೇಳ್ತಂತೆ, ಅಲ್ಲಪ್ಪ ನೀನು ನನ್ನನ್ನು ಹೀಗೆ ಪಾತ್ರೆ ಒಳಗಡೆ ಕತ್ಲೆ ಒಳಗಡೆ ಕೂಡ ಹಾಕಿದ್ರೆ ನಾನು ಅರಳುತ್ತೀನೇನಪ್ಪ, ನನ್ನನ್ನು ಬಿಸಿಲಿಗೆ ಬಿಡು, ಸೂರ್ಯನ ರಶ್ಮಿ ನನಗೆ ತಗಲಿದ್ರೆ ಮಾತ್ರನೇ ನಾನು ಅರಳೋಕ್ಕಾಗೋದು. ಇದು ಯಾಕೆ ಹೀಗೆ ಹೇಳಿದ್ರು? ಈ ಕಥೆಯಿಂದ ನಮಗೇನು ಅರ್ಥ ಆಗುತ್ತೆ ಅಂದರೆ, ನಮ್ಮ ಜ್ಞಾನವೂ ಅಷ್ಟೆ, ಎಲ್ಲ ಒಂಥರ ಕತ್ಲೆಯಲ್ಲಿ ಕೂತ್ಕೊಂಡು ಹಾಗಿರುತ್ತೆ. ಸದ್ಗುರುವಿನ, ಸತ್ಪುರುಷರ ಸತ್ಸಂಗಗಳಿಂದ ಜ್ಞಾನದ ಬೆಳಕು ನಮಗೆ ಬಂದರೆ ಆಗ ನಮ್ಮಲ್ಲಿರೋ ಜ್ಞಾನ ಅರಳುತ್ತೆ ಅನ್ನೋ ಒಂದು ವಿಚಾರನ ಅವರು ತಿಳಿಸ್ಕೊಡ್ತಾರೆ. ಇದು ತುಂಬ ಇಷ್ಟ ಆಯಿತು ನನಗೆ. ಚೆನ್ನಾಗಿತ್ತಾ? ನಿಮಗೂ ಇಷ್ಟ ಆಯಿತಾ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.